ಹಾಯ್ ಬ್ರೋ, ಹೇಗಿದ್ದೀರಾ?
ಏ super brother, ಖಂಡಿತವಾಗ್ಲೂ
Bro, Bigg Boss ನೋಡ್ತಾ ಇದ್ದೀರಾ? ಯಾರಿಷ್ಟ ನಿಮ್ಗೆ?
ಬಿಗ್ ಬಾಸ್ ಇಷ್ಟ, ನಮ್ಮ ಬಾಸ್ ಇಷ್ಟ, ದೀಪಣ್ಣ ಇಷ್ಟ.
ಇವಾಗ ನೀವು ಯಾರ ಯಾರಿಗೆ ಸಪೋರ್ಟ್ ಮಾಡ್ತೀರಾ, ಸ್ವರ್ಗದಲ್ಲಿರೋರ್ಗ ನರಕದಲ್ಲಿರೋರ್ಗ?
ನಾನು ನರಕದಲ್ಲಿರೋರಿಗೆ ಸಪೋರ್ಟ್ ಮಾಡ್ತೀನಿ.
ಯಾಕೆ ಬ್ರೋ?
ಯಾಕೆ ಅಂತಂದ್ರೆ ನರಕ ಅನುಭವಿಸಿದ್ರೆ ಸ್ವರ್ಗ ಏನು ಅಂತ ಗೊತ್ತಾಗುತ್ತೆ ಅಂತಂದೆ. ಫಸ್ಟೇ ಸ್ವರ್ಗ ಸಿಕ್ಕಿದ್ರೆ ಅವನು ನರಕ ಅನುಭವಿಸೋಕೆ ತುಂಬಾ ಕಷ್ಟಪಡ್ತಾನಂತೆ. ಹಾಗಂತ ಹೇಳ್ಬಿಟ್ಟು ಎಲ್ಲ ಕಂಟೆಸ್ಟ್ಗೆ ಇದು ಮಾಡ್ತಾ ಇಲ್ಲ, ಆ ಕಾನ್ಸೆಪ್ಟ್ಗೆ ಆ ಕಾನ್ಸೆಪ್ಟ್ಗೆ ಮಾತ್ರ ನಾನು ಇಷ್ಟಪಡ್ತಾ ಇರೋದು, ಆ ಕಂಟೆಸ್ಟೆಂಟ್ಗೆಲ್ಲ.
ಇವಾಗ ಯಾರು ತುಂಬಾ ಚೆನ್ನಾಗಿ ಆಡ್ತಿದ್ದಾರೆ ಬಿಗ್ ಬಾಸ್ ಮನೆ ಒಳಗಡೆ?
ಅದು ಯಾರೋ ಅದು ಲಾಸ್ಟ್ ಟೈಮ್ ದೇವ ಬಂದಂಗೆ ಆಡಿದ್ರೆ ವನಜಲಕ್ಷ್ಮಿ, ಯಾರೋ ಅವರು ಮೇಡಮು, ಅವರು ಮೇಡಮ್ ಹೆಸರು ಬರಲ್ಲ ನನಗೆ. ವನಜಲಕ್ಷ್ಮಿ ಏನೋ ಕನ್ನಡದ ಆ್ಯಕ್ಟರ್ ಒಬ್ರು ಇದಾರಲ್ಲ, ಅವರ ಏನೋ ಒಬ್ರು, ನನಗೂ ಗೊತ್ತಿಲ್ಲ, ಅವ್ರ ಹೆಸರು ಹೇಳಿದ್ರೆ ಗೊತ್ತಾಗ್ಬಿಡುತ್ತೆ. ಅವರು ಅವ್ರನ್ನ ಇಷ್ಟಪಡ್ತೀನಿ.
ಚೆನ್ನಾಗಿ ಆಡ್ತಿದ್ದಾರೆ ಅವ್ರು ಇವಾಗ.
ತುಂಬ ಚೆನ್ನಾಗಿ ಆಡ್ತಾರೆ, ಜಗಳ ಚೆನ್ನಾಗಿ ಮಾಡ್ತಾರೆ.
ಸರ್, ಇತಿಹಾಸದಲ್ಲೇ ಮೊದಲ ಬಾರಿಗೆ ಬಿಗ್ ಬಾಸ್ನೇ ಡೆಸ್ಟ್ರಾಯ್ ಮಾಡ್ತೀನಿ ಅಂತ ಲಾಯರ್ ಇವರು ಹೇಳಿದ್ದಾರೆ.
ಹಾಂ,
ಅದ್ರ ಬಗ್ಗೆ ಏನ್ ಹೇಳ್ತೀರಾ ಸರ್ ನೀವು?
ಅವರ ಸ್ಟೈಲಲ್ಲೆಲ್ಲ
ಹೇಳಿ ಸರ್, ಹೇಳಿ.
ಸರ್ ಡ್ರೆಸ್ ಮಾಡೋಕ್ಕೆ ಹನ್ನೊಂದನೇ ವರ್ಷ ಇದು, ಹನ್ನೊಂದನೇ ವರ್ಷ. ಇವಾಗ ತುಂಬ ಮಂದಿ ಆ್ಯಕ್ಚುಲಿ ಅದು ನನ್ನ ನೆಗೆಟಿವ್ ಪಾಸಿಟಿವ್ ಎರಡು ನಾನು ಹೇಳ್ತೀನಿ ನಿಮಗೆ. ನೀವು ಹೋಗಿ ಹೇಳ್ದಂಗೆ ನನಗೂ ಆಲ್ರೆಡಿ ಬಂತದು. ಹೆಂಗೆ ಹೇಳಿದ್ರಂದರೆ, ಏ ಇದು ಬಿಗ್ ಬಾಸ್ ಡ್ರಾಮಾ ಕಣೋ, ಬೇಕಂತ ಮಾಡಿಸ್ತವ್ರೆ, ಅವ್ರ ಹತ್ರ ಹೇಳ್ಬಿಟ್ಟು ಮಾಡಿಸ್ತವ್ರೆ, ಡ್ರಾಮಾ ಮಾಡಿಸ್ತವ್ರೆ ಅಂತ ಹೇಳಿದ್ರು. ಡ್ರಾಮಾನೇ ಮಾಡಿಸಿದ್ರೆ ಹತ್ತು ವರ್ಷ ಇಷ್ಟು ಚೆನ್ನಾಗಿ ನಡೀತಾ ಇರಲಿಲ್ಲ. ಒಂದು ಅದೇನೋ ಹೆಲಿಕಾಪ್ಟರ್ ಬರುತ್ತೆ, ಡೆಸ್ಟ್ರೈ ಆಗುತ್ತೆ ಅಂತೆಲ್ಲ ಇದ್ದಿದ್ರೆ ಬಿಗ್ ಬಾಸ್ ಯಾರಿಗೂ ಅವರೆಲ್ಲ ಏನು ಹೇಳ್ಬೇಕು ಅದ್ರ ಬಗ್ಗೆ. ಅವರು I don't care, I am doing like that, I am ಅದ್ಯಾರೋ ಅಲ್ಲಿ ಹೋಗ್ಬಿಟ್ಟು ಹೊಡಿತಾರೆ, ಇಲ್ಲಿ ಪೊಲೀಸ್ ಅವ್ರದ್ದು ಹಾಕ್ತಾರೆ, ಆಮೇಲೆ ಅದೇ ಬಿಗ್ ಬಾಸ್ಗೆ ಹೋಗ್ಬಿಟ್ಟು ಭಿಕ್ಷೆ ಬೇಡ್ತಾರೆ, ಚಾನ್ಸ್ ಕೊಟ್ರೆ ನಾನು ಬರ್ತೀನಿ, I am ready ಅಂತಾರೆ. ಅದಾದ್ಮೇಲೆ ಅಲ್ಲೇ ಸ ಪೊಲೀಸ್ ಅವರು ಯಾರೋ ಮೂರು ಗಂಟೆ ರೌಡಿ ಬಂದರು ಅಂತಾರೆ, ಅದೇ ಪೊಲೀಸ್ ಅವ್ರಿಗೆ ಸೆಕ್ಯೂರಿಟಿ ಕೇಳ್ತಾರೆ. ಹಾಗೆಲ್ಲ ಪೊಲೀಸ್ ಅವರು ಏನು, what is that ಅಂದರೆ ಡೆಸ್ಟ್ರಾಯ್ ಮಾಡೋಕೆ ಅಷ್ಟರಲ್ಲೆಲ್ಲ ನಾವು ಬಿಗ್ ಬಾಸ್ ಅವ್ರು ಹಿಂಗೆ ಕಟ್ಕೊಂಡು ಮಾಡ್ಯಾನ ಮಾಡ್ಯಾನ ಅಂತ ಕಾಯ್ತಾ ಇರ್ತಾರ ಬ್ರದರ್. ಹೇಳಿ, ನೀವು ಹೇಳಿ, ಆಗುತ್ತಾ?
ಇಲ್ಲ ಇಲ್ಲ, ನಮ್ಮ ಜೊತೆ ಮೊದಲನೇ ವಾರ ನಡೆಯುತ್ತೆ.
Is is possible?
ಅದರಲ್ಲಿ ಸುದೀಪ್ ಅವರು lawyer jagadish ಅವರು ಕ್ಲಾಸ್ ತಗೋತಾರೆ ಅಂತೀರಾ?
ತಗೊಳ್ಳಲ್ಲ ಅನ್ಕೋತೀನಿ.
ಯಾಕೆ ಸರ್ ತಗೊಳಲ್ಲ?
<laughs> ನೀವನ್ನೇ ತಗೊಳ್ಬೇಕಾ ತಗೊಳ್ಬಾರ್ದ?
ಅಲ್ಲ ಅಲ್ಲ, ನಿಮ್ಮ ನಿಮ್ಮ ಒಪಿನಿಯನ್.
ನನ್ನ ಒಪಿನಿಯನ್ ಎಲ್ಲ ನನಗೆ ಆ್ಯಕ್ಚುಲಿ ನನ್ನ ಆ್ಯಕ್ಚುಲಿ ನನಗೆ ಒಂದು ನನಗೊಂದು ಕೆಲವೊಂದು ಸಣ್ಣ ಪುಟ್ಟ ಸ್ನೇಹಿತರಿದ್ದಾರೆ ಹೊರಗಡೆಯಿಂದ, ಒಂದು ಪೊಲಿಟಿಷಿಯನ್ ಇಂದ ಹಿಡಿದು ನಾರ್ಮಲ್ಲು ಭಿಕ್ಷೆ ಬೇಡುವವನವ್ರಿಗೆ ನನ್ನ ಸ್ನೇಹಿತರಿದ್ದಾರೆ. ಬಿಗ್ ಬಾಸ್ ಅವರೆಲ್ಲ ನೋಡ್ತಾರೆ. ಸುದೀಪಣ್ಣ ಅಂದ್ರೆ ಅವ್ರಿಗೆ ಪ್ರಾಣ, ಎಷ್ಟು ಪ್ರಾಣ ಅಂತಂದ್ರೆ ಸುದೀಪಣ್ಣನ ಒಂದೊಂದು ಮಾತು ಅಷ್ಟು ತೂಕ. ಆ ಬಾಯಲ್ಲಿ ಒಂದು ಏನೋ ಒಂದು ವರ್ಡ್ ಬಂತು ಅಂತಂದ್ರೆ ಅದು ಮುತ್ತು.
ಯಾವ ವಿಷಯಕ್ಕೂ ಸುಮ್ ಸುಮ್ಮನೆ ಬರಲ್ಲ. ಇವಾಗ ನೀವು ಕೇಳಿದ್ರಲ್ಲ ಕ್ಲಾಸ್ ತಗೋತಾರ ಇಲ್ವಾ ಅಂತ, ನಾನು ಅದಕ್ಕೆ ಈ ವಿಷಯನ ಹೇಳ್ತಾ ಇದ್ದೀನಿ. ಅವ್ರ ಬಾಯಲ್ಲಿ ಏನೋ ಬಂತು, ಅದು ಮುತ್ತು. ಆ ಮುತ್ತು ಸುಮ್ ಸುಮ್ಮನೆ ಎಲ್ಲ ಸೇರಿದ್ರೆ ಅದಕ್ಕೆ ಬೆಲೆ ವ್ಯಾಲ್ಯೂ ಇರುತ್ತಾ? ಇಲ್ಲ. ಇವ್ರಿಗೆ ಏನಾದರೂ ಒಬ್ಬ ರೋಡಲ್ಲಿ ಹೋಗೋ ಹುಚ್ಚಿನ್ಗೆ ಹುಚ್ಚ ಇರ್ತಾನೆ ಅನ್ಕೊಳ್ಳಿ, ಇಲ್ಲಿ ಹೋಗ್ಬಿಟ್ಟು ಏ ನಾನು ಅಲ್ಲಿ ಗ್ಲಾಸ್ ಇದೆ ಗ್ಲಾಸ್ ಹೊಡೆದ್ ಬಿಡ್ತೀನಿ ಅಂತಾನೆ. ನಾನು ಅವನ್ನ ಹುಚ್ಚ ಅಂತ ಇಡ್ಬೇಕಾ, ಏ ಹೊಡಿಬೇಡ ಅಂತ ಹೇಳ್ಬಿಟ್ಟು ಅವನ್ನ ಹಿಡ್ಕೋಬೇಕಾ? ಅಲ್ಲ, ಒಂದ ಹುಚ್ಚ, ಏ ಅವ್ನು ಹುಚ್ಚ ಹೋಗಲ್ಲ ಅವ್ನು ಮಾಡಲ್ಲ ಅಂತ ಹೇಳ್ಬಿಟ್ಟು ಬಿಟ್ಬಿಡ್ಬೇಕಾ? ಇಲ್ಲ, ಏ ಅವನೇನೋ ಹೇಳ್ತಾ ಇದ್ದಾನೆ ಹೊಡೆದ್ ಬಿಡ್ತಾನೆ ಅನ್ಕೊಂಡು ಅವ್ನ ಹಿಡ್ಕೊಳ್ಳ. That is Sudeep sir. ಅವ್ರೇನೋ ಮಾತಾಡಿದ್ರೆ ಆ ತೂಕ ಇರುತ್ತೆ. ಇವಾಗ ಅವ್ರಿಗೇನಾದ್ರೂ ಅಕಸ್ಮಾತ್ ಅವ್ರಿಗೆ ಮಾತಾಡಿದ್ರೆ ಅದು ಮಾತಾಗಿರ್ಬಾರ್ದು, ಆ ಬೆಂಕಿ ಆಗಿರ್ಬೇಕು. ಅದು ಮಾತಾಗಿರ್ಬಾರ್ದು. ಮಾತು ಅವ್ರದ್ದು ನಾನು ಹೇಳ್ತಾ ಇದ್ದೀನಿ, ಅದು ಅವ್ರು ಮಾತಾಡಿದ್ರೆ ಅದು ಬೆಂಕಿ ಆಗಿರ್ಬೇಕು. ಇಲ್ಲ ಅಂತಂದ್ರೆ ಹುಚ್ಚ ಅಂತ ಬಿಟ್ಬಿಡ್ಬೇಕು. ನನ್ನ ನನ್ನ feel, I my thought, I don't know that is getting or not, I don't know, but my thought is you has to tell something that is like no some fire. You is don't talk is like that is to someone.
ಸರಿ, ಜಗದೀಶ್ ಅವರು ಕರೆಕ್ಟ್ ಆಗಿ ಆಡ್ತಿದ್ದಾರೆ ಇಲ್ಲ ಮೈಂಡ್ ಗೇಮ್ ಮಾಡ್ತಿದ್ದಾರೆ ಅನ್ಸುತ್ತಾ? ಅವರು ಈಚೆ ಹೇಗಿದಾರೋ ಹಾಗೆ ಒಳಗಿದ್ದಾರೆ ಅನ್ಸುತ್ತಾ, ಇಲ್ಲಾಂದ್ರೆ ಮೈಂಡ್ ಗೇಮ್ ಮಾಡ್ತಿದ್ದಾರೆ ಅನ್ಸುತ್ತಾ?
ಸರ್, ನಿಮ್ ನಾನು ನನಗೆ ನಾನು ನಿಮ್ಮ ಹತ್ರ ಯಾಕೆ ಹಿಂಗೆ ಕೇಳ್ತಾ ಇದ್ದೀನಿ ಅಂತಂದರೆ, ನೋಡಿ ಇವಾಗ ಕ್ಯಾಮ್ರಾ ಬಿಟ್ಟರೆ ಹೊರಗಡೆ ನೀವು ಬಿಟ್ಟರೆ ನಾವು ನೀವೆಲ್ಲ ಒಂದೇ ಥರ ಇರ್ತೀವಿ. ಬಿಟ್ಟರೆ ಇದೊಂದು ಮೀಡಿಯಾ, ನಿಮ್ಗೊಂದು ಆ ಒಂದು ಆ ಒಂದು ಧೈರ್ಯ ತಾಕತ್ತು ಅನ್ನೋದು ಮೀಡಿಯಾ ಅನ್ನೋದಿದೆಯಲ್ಲ, that is powerful of tools. ಅದಕ್ಕೆ ನಿಮ್ಗೆ ಕೇಳ್ತಾ ಇದ್ದೀನಿ. ಇವಾಗ ನೀವು ಹೇಳಿದ್ರಲ್ಲ ಮೈಂಡ್ ಗೇಮ್ ಆಡ್ತಾ ಇದ್ದ, ಮೈಂಡ್ ಗೇಮ್ ಆಡಿಲ್ಲ ಅಂತಂದಿದ್ರೆ, ಆ ಮೈಂಡ್ ಗೇಮ್ ಆಡಿಲ್ಲ ಅಂದಿದ್ರೆ ಇದೇ ಬಿಗ್ ಬಾಸ್ ಮರಕ್ಕೆ ಮುಂಚೆ ಯಾಕೆ ಕರೆದ್ರೆ ನಾನು ಬರ್ತಾ ಇದ್ದೆ ಅಂತ ಯಾಕೆ ಭಿಕ್ಷೆ ಬೇಡ್ತಾ ಇದ್ರು? ಯಾಕೆ ನಿನ್ನ ಆ ಒಂದು ಹೆಂಗ್ಸ್ ಹತ್ರ ಆ ಒಂದು ವರ್ಡ್ನ ಯಾಕೆ ಯೂಸ್ ಮಾಡ್ಬೇಕಾಯ್ತು? ಡೆಸ್ಟ್ರಾಯ್ ಮಾಡ್ತೀನಿ, ದರ್ಶನ ಕರ್ಕೊಂಬರ್ತೀನಿ, ಹೊರಗಡೆ ಇದ್ದಾಗ ಮಾಡ, ಯಾ ನೀನು ಹೊರಗಡೆ ನೂರು ದಿನ ಕುತ್ಕೊಳ್ತೀನಿ ಅಂತ ಒಳಗಡೆ ಹೋಗ್ಬಿಟ್ಟು ನೂರು ದಿನದಲ್ಲಿ ದರ್ಶನ ಕರ್ಕೊಂಡು ಒಳಗಡೆ ನಿನ್ಗೆ ಏನು ಏನು ಫೋನ್ ಸಿಗುತ್ತಾ ಅಲ್ಲಿ? ಏನ್ ನಿನ್ಗೆ ಅಲ್ಲಿ ಏನಾದ್ರೂ ಬೇರೆ ಏನಾದ್ರು ಸಿಗುತ್ತಾ? ಇಲ್ಲ ಲಾಯರ್ ಸಿಗ್ತಾರ ಅಲ್ಲಿ ಬಂದ್ಬಿಟ್ಟು ನೀನು ಅವ್ರನ್ನ ಹೊರಗಡೆ ಕರ್ಕೊಂಡು ಆಗುತ್ತೆ? ಮೈಂಡ್ ಗೇಮ್ ಅಲ್ವಾ ಇದು? ಮೈಂಡ್ ಗೇಮ್ ಅಲ್ಲ ಅಂದ್ರೆ ಹೊರಗಡೆ ಹೋಗ್ಬಾರ್ದಿತ್ತು ನೀನು. ಹೊರಗಡೆ ನಿಂತ್ಕೊಂಡು ಮಾಡ್ಬಿಟ್ಟು, ಏಯ್ ನೋಡ್ರಪ್ಪ ನಿಮ್ ಬಾಸ್ ನನ್ನ ಕರ್ಕೊಂಡ್ ಬಂದಿದ್ದೀನಿ, ನಾನು ನನ್ಗೆ ನೋಡಿ ನಾನು ಡಿ ಬಾಸ್ ಅಂತ ಕರೆಯಲ್ಲ, ನಂಗೆ ದರ್ಶನ್ ಸಾರು ಅದು ಇದು ಅಂತ ಹೇಳಲ್ಲ. ಬಟ್ ಈ ಮಾತು ಯಾಕೆ ಹೇಳ್ತಾ ಇದ್ದೀನಿ ಅಂತಂದ್ರೆ, ನಾನೊಬ್ಬ ಹೇಳಿದ್ರಿಂದ ಕನ್ನಡ ಜನತೆಗೆ ಒಪ್ಲೇಬೇಕು ಒಪ್ಲೇಬಾರ್ದು ಅಂತಲ್ಲ, ರಿಯಾಲಿಟಿ ಮಾತಾಡಬೇಕು. Always I'm talk reality. ನಾನು ಯಾರಿಗೊಬ್ಬ ಸಪೋರ್ಟ್ ಬಿಟ್ಟು ಮಾತಾಡಲ್ಲ. ಒಬ್ಬ ಒಂದು ಒಳ್ಳೆ ಫಿಲ್ಮ್ ಅಂದ್ರೆ ಒಳ್ಳೆ ಫಿಲ್ಮ್ ಹೇಳ್ತೀನಿ, ಚೆನ್ನಾಗಿಲ್ಲ ಅಂದ್ರೆ ಚೆನ್ನಾಗಿಲ್ಲ ಅಂತೀನಿ. ಈ ವಿಷಯ ಯಾಕೆ ಹೇಳ್ತಾ ಇದ್ದೀನಿ ಅಂತಂದ್ರೆ, ಹಂಡ್ರೆಡ್ ಪರ್ಸೆಂಟ್ ಮೈಂಡ್ ಗೇಮ್ ಅಂತ ಧೈರ್ಯದಿಂದ ಹೇಳ್ತೀನಿ, ಟೂ ಹಂಡ್ರೆಡ್ ಪರ್ಸೆಂಟು. ರೇ ದರ್ಶನ್ ಮುಗಿಸ್ಕೊಂಡು ಹೋಗ್ತಾ ಇದ್ರಿ ಎಲ್ರೇ, ಒಳಗಡೆ ಕೂತ್ಕೊಂಡು ನಾ ಕರ್ಕೊಂಬರ್ತೀನಿ, ನಾನು ಡೆಸ್ಟ್ರಾಯ್ ಮಾಡ್ತೀನಿ, ನಾನು ಹೆಲಿಕಾಪ್ಟರೇ ಕರೆಸ್ತೀನಿ, ಎಲ್ಲ ಏನು ಇಲ್ಲಿ ಹೇಳ್ದಂಗೆ ಆಗುತ್ತಾ? ಅಲ್ಲಿ ಡಿಪಾರ್ಟ್ಮೆಂಟ್ಗೆ ಬೈತಾರೆ ನಾಯ್ತಾರ, ಇಲ್ಲಿ ಡಿಪಾರ್ಟ್ಮೆಂಟ್ ಅವ್ರ ಹತ್ರ ನಂಗೆ ಸೆಕ್ಯೂರಿಟಿ ಬೇಕಂತಾರೆ. ಪೊಲೀಸ್ ಅವ್ರಂದ್ರೆ ಏನ್ ಅನ್ಕೊಂಡವ್ರೆ?
ಪೊಲೀಸರಿಗೆ ನಾನು ಬಕೆಟ್ ಹಿಡಿತಾ ಇಲ್ಲ, ಅವಶ್ಯಕತೆ ನನ್ಗಿಲ್ಲ. ನಂದೇ ತಪ್ಪಾಯ್ತಂದ್ರೆ ಇದೇ ಪೊಲೀಸರು ನನ್ನ ಕರ್ಕೊಂಡು ಹೋಗ್ತಾರೆ, ರೆಡಿ ಇದ್ದಾರೆ. ಹಂಡ್ರೆಡ್ ಪರ್ಸೆಂಟ್ ನನ್ನ ತಪ್ಪು ಅಂತ ಇದ್ರೆ ಆಸ್ ಎ ಸಂವಿಧಾನ ಪ್ರಕಾರ. ಬಟ್ ಅವ್ರು ಹಂಡ್ರೆಡ್ ಪರ್ಸೆಂಟ್ ಅವ್ರ ಮೈಂಡ್ ಗೇಮ್ ಆಡ್ತಾ ಇದ್ದಾರೆ, ಅದು ತಪ್ಪು ಅಂತಾನೆ ಹೇಳ್ತಾ ಇದ್ದೀನಿ
ನಿಮ್ ಪ್ರಕಾರ ಬಿಗ್ ಬಾಸ್ ಯಾರು ಗೆಲ್ಬೋದು?
<laughs> ಸರ್. ಅದು ತುಂಬ ಟಫ್ ಕೆಲಸ ಸರ್, ಅದು ನಾವು ಜಡ್ಜೆ ಮಾಡೋಕ್ಕಾಗಲ್ಲ ಸರ್. ಸರ್ ಇವಾಗ ಇಪ್ಪತ್ತ ಒಂಬತ್ತಕ್ಕೆ ಸ್ಟಾರ್ಟ್ ಆಯಿತು, ಇವತ್ತು ಮೂರನೇ ತಾರೀಕು, ಐದು ದಿನ ಆಯಿತು. ಐವತ್ತು ದಿನ ಅಲ್ಲ, ನೀವು ನೂರು ದಿನ, ತೊಂಬತ್ತ ಟೋಟಲ್ ನೂರ ಹನ್ನೆರಡು ದಿನ ಅನ್ಕೋತೀನಿ. ತೊಂಬತ್ತು ದಿನ, ತೊಂಬತ್ತೈದು ದಿನವರೆಗೂ ನಿಮಗೆ ಏನು ಗೊತ್ತಾಗಲ್ಲ ಸರ್. ನಾನಲ್ಲ, ಆ ಸರ್ ಸುದೀಪ್ ಸರ್ಗೂ ಗೊತ್ತಾಗಲ್ಲ, ಆಸ್ ಅ ಡೈರೆಕ್ಟರ್ಗೂ ಗೊತ್ತಾಗಲ್ಲ. ಇನ್ನು ನಾನು ಹೆಂಗೆ ಸರ್ ಹೇಳಿ ಅವರೇ ವಿನ್ ಆಗ್ತಾರಂತ? ನಾವು ಶುಕ್ರವಾರಕ್ಕೆ ನೋ ಶನಿವಾರವರೆಗೆ ನೋಡಿರ್ತೀವಿ, ಸಂಡೇ ನಮ್ ಇವ್ನು ಹೊರಗಡೆ ಹೋದ್ನ ಅನ್ಕೋತೀವಿ. ಲಾಸ್ಟ್ ಸೀಸನ್ ನೀವೇ ನೋಡಿದ್ರಲ್ಲ ಸರ್, ಮತ್ತೆ ನಾವು ಹೆಂಗೆ ಸರ್ ಜಡ್ಜ್ ಮಾಡೋಕ್ಕಾಗುತ್ತೆ?
Thank you sir, thank you sir.
Thank you.